Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಥವಾ ಓಂ ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮೇಷರಾಶಿಯವರ ಡಿಸೆಂಬರ್ ರಾಶಿ ಭವಿಷ್ಯವನ್ನು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಶೇಷವಾಗಿ ದೈವಿಕ ಅಧಿಪತಿ ಗುರು ಮತ್ತು ಇತರ ಗ್ರಹಗಳ ಸಂಚಾರದಿಂದಾಗಿ ಮೇಷರಾಶಿಯಲ್ಲಿ ಜನಿಸಿದ ನಿಮ್ಮ ಜೀವನದಲ್ಲಿ ಮುಂದಿನ 4 ದಿನಗಳು ಸುವರ್ಣಯುಗವಾಗಲಿದೆ. ನಿರೀಕ್ಷೆಯಂತೆ ನಿಮ್ಮ ಕಿವಿಗೆ ಯಾವ ರೀತಿಯ ಒಳ್ಳೆ ಸುದ್ದಿ ಬರಲಿದೆ, ನಿಮ್ಮ ಜೀವನವು ಹೇಗೆ ತಿರುವು ಪಡೆಯಲಿದೆ ಎಂಬುದರ ಸಂಪೂರ್ಣ ವಿವರಗಳನ್ನು ಇಂದು ನಮಗೆ ವಿವರವಾಗಿ ತಿಳಿಸಿಕೊಡುತ್ತೇನೆ. ಅಲ್ಲದೆ ಈ ಮಾತುಗಳು ಅನಿರೀಕ್ಷಿತವಾಗಿ ನಿಮ್ಮ ಕಿವಿಗೆ ಬರುತ್ತಿವೆ ಎಂದು ನೀವು ಭಾವಿಸಿದರೆ ಅದು ನೀವು ತಪ್ಪಾಗಿ ಭಾವಿಸುತ್ತೀರಿ. ಇದು ಸಂಪೂರ್ಣವಾಗಿ ದೇವರ ಇಚ್ಛೆ. ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆ, ಒಂದು ದೊಡ್ಡ ಶುಭ ಬೆಳವಣಿಗೆ ಸಂಭವಿಸುವ ಮೊದಲು ದೇವರು ಈ ಮಾತುಗಳನ್ನು ನಿಮಗೆ ಒಳ್ಳೆಯ ಸಂಕೇತವಾಗಿ ಕಳುಹಿಸಿದ್ದಾನೆ. ವಿಶೇಷವಾಗಿ ಮೇಷರಾಶಿಯಲ್ಲಿ ಜನಿಸಿದ ನಿಮಗೆ ಈ ಮುಂದಿನ 4 ದಿನಗಳು ಬಹಳ ನಿರ್ಣಾಯಕವಾಗಿವೆ. ಅವು ನಿಮ್ಮ ಜೀವನದ ಹಾದಿಯನ್ನು ನಿರ್ಧರಿಸುತ್ತವೆ. ಈ ಸಮಯದಲ್ಲಿ ನಿಮಗೆ ಯಾವ ಪವಾಡಗಳು ಸಂಭವಿಸಲಿವೆ ಎಂದು ನಿಮಗೆ ತಿಳಿದಿದ್ದರೆ ನೀವು ಖಂಡಿತವಾಗಿಯೂ ಸಂತೋಷದಿಂದ ಮುಳುಗುತ್ತೀರಿ. ನೀವು ಆಶ್ಚರ್ಯದಿಂದ ಮೂಕ ವಿಸ್ಮಿತರಾಗುತ್ತೀರಿ. ಕಳೆದ ಸಮಯವು ನಿಮ್ಮನ್ನು ಬಹಳಷ್ಟು ಪೀಡಿಸಿದೆ. ಇದು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಿದೆ, ನಿಮ್ಮ ಆತ್ಮವಿಶ್ವಾಸವನ್ನು ಹಾಳು ಮಾಡಿದೆ. ಆದರೆ ಈಗ ಆ ಕರಾಳ ದಿನಗಳು ಮುಗಿದಿವೆ. ಮುಂದಿನ 4 ದಿನಗಳಲ್ಲಿ, ಅಂದರೆ ಈ ಡಿಸೆಂಬರ್ ತಿಂಗಳಲ್ಲಿ, ನಿಮ್ಮ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಬಲ್ಲ 3 ದೊಡ್ಡ ಒಳ್ಳೆಯ ಸುದ್ದಿಗಳನ್ನು ನೀವು ಕೇಳಲಿದ್ದೀರಿ ಸ್ನೇಹಿತರೆ. ಆ ಸುದ್ದಿ ನಿಮ್ಮಲ್ಲಿ ನಿದ್ರಿಸುತ್ತಿರುವ ಸಿಂಹವನ್ನು ಜಾಗೃತಗೊಳಿಸುತ್ತದೆ. ಅದು ನಿಮ್ಮಲ್ಲಿ ಹೊಸ ಉತ್ಸಾಹ, ಅಪರಿಮಿತ ಭರವಸೆ ಮತ್ತು ಅಪಾರ ಧೈರ್ಯವನ್ನು ತುಂಬುತ್ತದೆ. ಇದು ನಿಮ್ಮ ಜೀವನಕ್ಕೆ ಹೊಸ ಅರ್ಥ ಮತ್ತು ಸ್ಥಾನವನ್ನು ನೀಡುತ್ತದೆ. ಯಾವುದೇ ವಿಳಂಬವಿಲ್ಲದೆ ಈ ಮುಂದಿನ 4 ದಿನಗಳು ಮೇಷರಾಶಿಯ ಸಂಪೂರ್ಣ ಜಾತಕ ಫಲಿತಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಮಾತುಗಳ ಮೇಲೆ ನಿಮ್ಮ ಮನಸ್ಸು ಮತ್ತು ಗಮನವನ್ನು ಸಂಪೂರ್ಣವಾಗಿ ಕೇಂದ್ರೀಕರಿಸೋಣ. ಸಂಪರ್ಕವನ್ನು ಬೆಳೆಸಿಕೊಳ್ಳಿ. ಪ್ರತಿಯೊಂದು ಪದವನ್ನು ನಿಮ್ಮ ಹೃದಯಕ್ಕೆ ತೆಗೆದುಕೊಳ್ಳಿ, ಏಕೆಂದರೆ ಈ ಪದಗಳು ಕೇವಲ ಅಕ್ಷರಗಳಲ್ಲ ಸ್ನೇಹಿತರೆ, ಅವು ನಿಮ್ಮ ಭವಿಷ್ಯಕ್ಕೆ ಮಾರ್ಗಸೂಚಿಗಳಾಗಿವೆ. ಅಲ್ಲದೆ ಯಾವ ಸಣ್ಣ ಪರಿಹಾರಗಳನ್ನು ಮಾಡುವುದರಿಂದ ನೀವು ಈ ಶುಭ ಫಲಿತಾಂಶಗಳನ್ನು ದ್ವಿಗುಣಗೊಳಿಸಬಹುದು, ಅಸ್ತಿತ್ವದಲ್ಲಿರುವ ದೋಷಗಳನ್ನು ಹೇಗೆ ತೆಗೆದುಹಾಕುವುದು ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ವಿವರವಾಗಿ ಹೇಳಲಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆವರೆಗೂ ಎಲ್ಲಿಯೂ ಸ್ಕಿಪ್ ಮಾಡದೆ ಎಚ್ಚರಿಕೆಯಿಂದ ಆಲಿಸಿ. ಆಗ ಮಾತ್ರ ನಾವು ನಿಮಗೆ ಏನು ಹೇಳಲು ಬಯಸುತ್ತೇವೆ ಮತ್ತು ಗ್ರಹಗಳು ನಿಮಗೆ ಯಾವ ಸಂದೇಶವನ್ನು ಕಳುಹಿಸುತ್ತಿವೆ ಎಂಬುದನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವಿರಿ. ನಿಮ್ಮ ನೆಚ್ಚಿನ ದೇವರನ್ನು ನೆನಪಿಸಿಕೊಳ್ಳಿ ಮತ್ತು ನಿಮ್ಮ ಭಕ್ತಿಯನ್ನು ತೋರಿಸಿ ಮತ್ತು ಜೈ ಶ್ರೀರಾಮ್ ಅಥವಾ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಇಲ್ಲ ಅಂದರೆ ಓಂ ರಾಘವೇಂದ್ರಾಯ ನಮಃ ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ.
ಓಕೆ, ಮೇಷರಾಶಿಯ ಚಿಹ್ನೆಯಲ್ಲಿ ಜನಿಸಿದವರು ಬಗ್ಗೆ ಮಾತನಾಡಿದರೆ ನೀವು ತುಂಬ ಸೂಕ್ಷ್ಮ ಮನಸ್ಸು, ವಿಶಾಲ ಹೃದಯ, ಸಾಗರದಷ್ಟು ಆಳವಾದ ಹೃದಯ. ನಿಮ್ಮ ಮನಸ್ಸಿನಲ್ಲಿ ಅನೇಕ ಉಬ್ಬರ ಇಳಿತಗಳು ಅಂದರೆ ಏರಿಳಿತಗಳು ಮತ್ತು ಅನೇಕ ಸಂಘರ್ಷಗಳು, ನಿಮ್ಮೊಳಗೆ ಸಂಗ್ರಹವಾಗಿರುವ ಹೊರೆ ನಿಮ್ಮ ಆತ್ಮವನ್ನು ನಿರಂತರವಾಗಿ ಎರೆದು ಹಾಕುತ್ತಿರುವ ಗ್ರಹಿಸಲಾಗದ ಪ್ರಶ್ನೆಗಳು, ಕಳೆದ ಕೆಲವು ವರ್ಷಗಳಿಂದ ನೀವು ಒಬ್ಬಂಟಿಯಾಗಿ ಅನುಭವಿಸುತ್ತಿರುವ ನೋವು ಮತ್ತು ಆತಂಕ ನೀವು ಯಾರೊಂದಿಗೂ ಹಂಚಿಕೊಳ್ಳಲು ಸಾಧ್ಯವಿಲ್ಲ. ಸಂಘರ್ಷವನ್ನು ನಾನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬಲ್ಲೆ. ನಿಮ್ಮ ಜೀವನ ಸರಾಗವಾಗಿ ಸಾಗುತ್ತಿದ್ದ ನಿಮ್ಮ ಪ್ರಯಾಣ ದೊಡ್ಡ ಬಿರುಗಾಳಿಗೆ ಸಿಲುಕಿದ ಹಡಗಿನಂತೆ ಇದ್ದಕ್ಕಿದ್ದಂತೆ ದೊಡ್ಡ ಕಂಪನವನ್ನು ಅನುಭವಿಸಿತು. ನೀವು ಎಲ್ಲಿ ನೋಡಿದರೂ ಗೊಂದಲ, ಏನೆಂದು ನಿಮಗೆ ತಿಳಿದಿಲ್ಲ ಎಂದು ತೋರುತ್ತದೆ. ಅಭದ್ರತೆಯ ಭಾವನೆಯು ಅಂತಿಮವಾಗಿ ನಿಮ್ಮ ಬಗ್ಗೆಯೇ ಅಪನಂಬಿಕೆಗೆ ಕಾರಣವಾಗುತ್ತದೆ. ಪರಿಸ್ಥಿತಿಗಳು ನಿಮ್ಮನ್ನು ಸುತ್ತುವರಿದಿದ್ದು, ನಾನು ತೆಗೆದುಕೊಳ್ಳಿರುವ ಹೆಜ್ಜೆಗಳು ಸರಿಯಾದ ದಾರಿಯಲ್ಲಿವೆಯೇ? ನಾನು ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳು ನಾನು ಗಮ್ಯಸ್ಥಾನವನ್ನು ತಲುಪುತ್ತೇನೆ? ನನ್ನ ಜೀವನದ ಅರ್ಥವೇನು, ಅಸ್ತಿತ್ವವೇನು ಎಂಬ ಪ್ರಶ್ನೆಗಳು ನಿಮ್ಮನ್ನು ರಾತ್ರಿಯಲ್ಲಿ ಎಚ್ಚರವಾಗಿರಿಸುತ್ತವೆ. ಅಲ್ಲದೆ ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳು ನಿಯಂತ್ರಿಸಲು ನಿಮಗೆ ಸಾಧ್ಯವಾಗುತ್ತಿಲ್ಲ ಅಲ್ಲವೇ? ಇಂತಹ ಅಸ್ತವ್ಯಸ್ತ ಪರಿಸ್ಥಿತಿಗಳ ನಡುವೆ ಈ 4 ದಿನಗಳಲ್ಲಿ ನೀವು ಯಾವ ರೀತಿಯ ವಿಶೇಷ ಸ್ಥಾನವನ್ನು ಹೊಂದುತ್ತೀರಿ? ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಆಶೀರ್ವಾದಗಳ ಅಲೆಗಳು ಪ್ರವೇಶಿಸಲಿವೆ? ಈ ಗ್ರಹಗಳ ಚಲನೆಯಿಂದಾಗಿ ಸಂಭವಿಸುವ ಶುಭ ಬೆಳವಣಿಗೆಗಳೊಂದಿಗೆ ಮೇಷರಾಶಿಯವರ ಜೀವನದಲ್ಲಿ ಯಾವ ಪವಾಡಗಳು ಮತ್ತು ಅದೃಷ್ಟಗಳು ಸಂಭವಿಸಲಿವೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಒಂದು ವಿಷಯವನ್ನು ದೃಢವಾಗಿ ನೆನಪಿಡಿ, ಮೇಷರಾಶಿಯಲ್ಲಿ ಜನಿಸಿದವರು ಸಾಮಾನ್ಯ ಜನರಲ್ಲ. ನೀವು ಮಹಾನ್ ವ್ಯಕ್ತಿಗಳು. ನಿಮ್ಮದು ಅಸಾಧಾರಣ ವ್ಯಕ್ತಿತ್ವ. ನಿಮ್ಮ ಜೀವನ ನಿಜಕ್ಕೂ ಅದ್ಭುತ ಉತ್ತಮ ಪ್ರಯಾಣ. ಅನೇಕ ಉನ್ನತ ಗುರಿಗಳು, ಆದರ್ಶಗಳು ಮತ್ತು ಮಾನವೀಯ ಮೌಲ್ಯಗಳಿಂದ ತುಂಬಿದ ಪರಿಪೂರ್ಣ ಜೀವನ. ಅದಕ್ಕಾಗಿಯೇ ನೀವು ಅದ್ಭುತ ವ್ಯಕ್ತಿತ್ವಕ್ಕೆ ಹೋಲಿಸಿದರೆ ತುಂಬ ಉತ್ತಮರು. ಏಕೆಂದರೆ ನೀವು ಜ್ಞಾನ, ತಾಳ್ಮೆ, ಪ್ರೀತಿ ಮತ್ತು ಕರುಣೆಯಿಂದ ತುಂಬಿರುವ ಸಂಪೂರ್ಣ ವ್ಯಕ್ತಿ. ನೀವು ಎಷ್ಟು ಮಹಾನ್ ಮಾನವತಾವಾದಿ ಎಂದರೆ ನೀವು ಯಾವಾಗಲೂ ನಿಮ್ಮ ವೈಯಕ್ತಿಕ ಸಂತೋಷಕ್ಕಿಂತ ನಿಮ್ಮ ಕುಟುಂಬ ಸದಸ್ಯರ ಯೋಗಕ್ಷೇಮದ ಬಗ್ಗೆ, ನಿಮ್ಮ ಸಂಬಂಧಿಕರ ಯೋಗಕ್ಷೇಮದ ಬಗ್ಗೆ, ನೀವು ಸುತ್ತಲಿನ ಸಮಾಜದ ಬಗ್ಗೆ ಹೆಚ್ಚು ಯೋಚಿಸುತ್ತೀರಿ. ನಿಮ್ಮ ಸಂತೋಷವು ಅವರ ಸಂತೋಷದಲ್ಲಿದೆ ನೀವು ಹುಡುಕುವಿರಿ. ಇದು ನಿಮ್ಮಲ್ಲಿರುವ ಒಂದು ದೊಡ್ಡ ದೈವಿಕ ಗುಣ. ನಿಮ್ಮ ಆಲೋಚನಾ ವಿಧಾನವು ಇತರರಿಗಿಂತ ಬಹಳ ಭಿನ್ನವಾಗಿದೆ ಮತ್ತು ಆಳವಾಗಿ ಭವಿಷ್ಯವನ್ನು ಕೇಂದ್ರೀಕರಿಸಿದೆ. ಇತರರ ಕಷ್ಟಗಳನ್ನು ನೋಡಲು ನೀವು ಸಹಿಸುವುದಿಲ್ಲ. ಸೂಕ್ಷ್ಮ ಮತ್ತು ಕರುಣಾಳು ಹೃದಯವನ್ನು ಹೊಂದಿದ್ದೀರಿ. ಅದು ತಕ್ಷಣವೇ ನಿಮ್ಮನ್ನು ಚಲಿಸುತ್ತದೆ, ಅದರ ದುಃಖವನ್ನು ನಿಮ್ಮದೇ ಎಂದು ಪರಿಗಣಿಸುತ್ತದೆ. ಆದಾಗ್ಯೂ ವಿಧಿ ಎಷ್ಟು ವಿಚಿತ್ರವಾಗಿದೆ ಎಂದರೆ ಅಂತಹ ಒಳ್ಳೆಯ ಹೃದಯ ಹೊಂದಿರುವ ನಿಮ್ಮ ಜೀವನವು ಬಾಲ್ಯದಿಂದಲೂ ಹೂವಿನಂತೆ ಇರಲಿಲ್ಲ. ನೀವು ಅನೇಕ ಏರಿಳಿತಗಳನ್ನು, ಇನ್ನೂ ಅನೇಕ ಅವಮಾನಗಳನ್ನು ಮತ್ತು ಅನಿರೀಕ್ಷಿತ ಕಷ್ಟಗಳನ್ನು, ನಷ್ಟಗಳನ್ನು ಎದುರಿಸುತ್ತಾ ಬೆಳೆಯುತ್ತಿದ್ದೀರಿ. ನೀವು ನಿಮ್ಮ ವಯಸ್ಸಿಗೆ ಮೀರಿದ ಜವಾಬ್ದಾರಿಗಳನ್ನು ವಹಿಸಿಕೊಂಡಿದ್ದೀರಿ. ಕೆಲವೊಮ್ಮೆ ನೀವು ಅಸಹನೀಯ ಕಷ್ಟಗಳನ್ನು ನಿಮ್ಮ ಹೆಗಲ ಮೇಲೆ ಹೊತ್ತುಕೊಂಡಿದ್ದೀರಿ. ಆದಾಗ್ಯೂ ಎಷ್ಟೇ ಬಿರುಗಾಳಿಗಳು ನಿಮ್ಮನ್ನು ಸುತ್ತುವರೆದಿದ್ದರೂ ಮತ್ತು ಎಷ್ಟೇ ತೊಂದರೆಗಳು ನಿಮ್ಮನ್ನು ಆವರಿಸಲು ಪ್ರಯತ್ನಿಸಿದರೂ ನೀವು ಎಂದಿಗೂ ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಕಳೆದುಕೊಂಡಿಲ್ಲ.
ಅದು ನಿಮ್ಮ ಶ್ರೇಷ್ಠತೆ, ಅದು ನಿಮ್ಮ ಅದ್ಭುತ ಗುಣ. ನಿಮ್ಮಲ್ಲಿರುವ ಇನ್ನೊಂದು ಉತ್ತಮ ಗುಣ ಯಾವುದು ನಿಮಗೆ ತಿಳಿದಿದೆಯೇ? ನೀವು ಜೀವನಕ್ಕೆ ಜೀವ ನೀಡುವ, ಅಂದರೆ ಜೀವಕ್ಕೆ ಜೀವ ನೀಡುವ ಸ್ನೇಹಿತ. ಒಮ್ಮೆ ನೀವು ಯಾರನ್ನಾದರೂ ನಿಮ್ಮ ಹೃದಯದಿಂದ ನಿಮ್ಮ ಆಪ್ತ ಎಂದು ಒಪ್ಪಿಕೊಂಡರೆ ಅವರಿಗಾಗಿ ನಿಮ್ಮ ಜೀವನವನ್ನು ನೀಡಲು ನೀವು ಹಿಂಜರಿಯುವುದಿಲ್ಲ. ಆದರೆ ಯಾರಾದರೂ ಅದೇ ನಂಬಿಕೆಗೆ ದ್ರೋಹ ಮಾಡಿದರೆ ಅವರು ನಿಮ್ಮ ಒಳ್ಳೆಯತನವನ್ನು ಲಘುವಾಗಿ ಪರಿಗಣಿಸುತ್ತಾರೆ ಮತ್ತು ಮೋಸ ಮಾಡಿದರೆ ನೀವು ಅವರನ್ನು ಸುಲಭವಾಗಿ ಕ್ಷಮಿಸಲು ಸಾಧ್ಯವಾಗುವುದಿಲ್ಲ. ಅವರು ನಿಮ್ಮ ಜೀವನದಿಂದ ಶಾಶ್ವತವಾಗಿ ದೂರವಾಗುತ್ತಾರೆ. ಈಗ ನಾನು ಹೇಳಿದ ಅಂಶಗಳು ಸರಿ ಮತ್ತು 100% ಸರಿ ಎಂದು ನೀವು ಭಾವಿಸಿದರೆ ಅವು ಸರಿ ಎಂದು ಹೇಳುವ ಮೂಲಕ ಕಮೆಂಟ್ ಮಾಡಿ. ಈ ರಾಶಿ ಚಕ್ರ ಚಿಹ್ನೆ ನೋಡಲು ತುಂಬ ಆಕರ್ಷಕವಾಗಿ ಮತ್ತು ಶಾಂತವಾಗಿ ಕಾಣುತ್ತದೆ. ಅವರ ಮಾತುಗಳಲ್ಲಿ ಅನಿರ್ವಚನೀಯ ಪ್ರಾಮಾಣಿಕತೆ ಇದೆ. ಅವರ ಕಣ್ಣುಗಳಲ್ಲಿ ಅಜ್ಞಾತ ಆಳವಾದ ಭಾವನೆ ಇದೆ. ಆಧ್ಯಾತ್ಮಿಕ ಬೆಳಕು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಅವರನ್ನು ಮೊದಲ ಬಾರಿಗೆ ಭೇಟಿಯಾಗುವವರು ಸಹ ಅವರ ವ್ಯಕ್ತಿತ್ವ ಮತ್ತು ಅವರ ಪ್ರಬುದ್ಧ ಮಾತನಾಡುವ ವಿಧಾನಕ್ಕೆ ಆಕರ್ಷಿತರಾಗುತ್ತಾರೆ. ಕಳೆದ ಕೆಲವು ವರ್ಷಗಳಿಂದ ನೀವು ಅನುಭವಿಸುತ್ತಿರುವ ಮಾನಸಿಕ ಯಾತನೆಗೆ ಮೂಲ ಕಾರಣ ಎಲ್ಲೂ ಹೊರಗೆ ಇಲ್ಲ, ಅದು ನಿಮ್ಮ ಗ್ರಹ ಸ್ಥಾನಗಳಲ್ಲಿ ಅಡಗಿದೆ. ಕರ್ಮ ನೀಡುವ ಶನಿ ದೇವರು ನಿಮಗೆ ಕೆಲವು ಕಠಿಣ ಪಾಠಗಳನ್ನು ಕಲಿಸಲು ಈ ಪರೀಕ್ಷೆಗಳನ್ನು ಹಾಕಿದ್ದಾನೆ ಎಂಬುದನ್ನು ಅರಿತುಕೊಳ್ಳಿ. ಹಣದ ಮೌಲ್ಯವನ್ನು ತಿಳಿದಿಲ್ಲದವರಿಗೆ ಪ್ರತಿ ಪೈಸೆಗೂ ಕೂಡ ಒಳಗೊಂಡಂತೆ ದೇವರು ಅದರ ಮೌಲ್ಯವನ್ನು ತಿಳಿಸುತ್ತಾನೆ. ಕುಟುಂಬ ಸಂಬಂಧಗಳ ಮೌಲ್ಯವನ್ನು ಹಗುರವಾಗಿ ಪರಿಗಣಿಸುವವರ ಕಣ್ಣುಗಳನ್ನು ಕಟ್ಟುತ್ತಾನೆ. ಭೂಮಿಯ ಶಕ್ತಿ ಮತ್ತು ಅದರ ಪ್ರಯೋಜನಗಳು ಮತ್ತು ಅನಾನುಕೂಲಗಳನ್ನು ಅನುಭವದ ಮೂಲಕ ಅವನು ಕಲಿಸುತ್ತಾನೆ. ಈ ಶನಿಯ ಹಂತವು ನಿಮ್ಮನ್ನು ದುಃಖಕ್ಕೆ ದೂಡುತ್ತದೆ ಹೇಳಬೇಕಾ? ಏಕೆಂದರೆ ಅಲ್ಲ, ನಿಮ್ಮ ಭವಿಷ್ಯಕ್ಕೆ ದಾರಿ ಮಾಡಿಕೊಡಲು ನೀವು ಇಷ್ಟೆಲ್ಲ ಕಷ್ಟಗಳನ್ನು ಎದುರಿಸಿದ್ದೀರಿ ಎಂದು ತಿಳಿಯಿರಿ. ನೀವು ಇಂದಿನ ಸಮಯವನ್ನು ಎಚ್ಚರಿಕೆಯಿಂದ ನೋಡಿದರೆ ಕೊನೆಯ ಕ್ಷಣದಲ್ಲಿ ನಿಮಗೆ ಹಣ ಬಂದಿದೆ. ಅನಿರೀಕ್ಷಿತ ವೈದ್ಯಕೀಯ ವೆಚ್ಚಗಳು, ಮನೆಯ ವೆಚ್ಚಗಳು ನಿಮ್ಮ ಮೇಲೆ ಬಿದ್ದಿವೆ. ನಿಮ್ಮಲ್ಲಿ ಉಳಿಸಲು ಒಂದು ಪೈಸೆ ಉಳಿದಿಲ್ಲ. ನೀವು ಮಾಡಿದ ಸಾಲಗಳನ್ನು ತೀರಿಸಲು ನಿಮಗೆ ಸಾಧ್ಯವಾಗಿಲ್ಲ. ನೀವು ನೀಡಿದ ಸಾಲಗಳನ್ನು ಹಿಂತಿರುಗಿಸಲು ನಿಮಗೆ ಸಾಧ್ಯವಾಗುತ್ತಿಲ್ಲ. ನೀವು ಗಂಭೀರ ಆರ್ಥಿಕ ತೊಂದರೆಗಳನ್ನು ಎದುರಿಸುತ್ತಿದ್ದೀರಿ. ಇದಕ್ಕೆ ಕಾರಣ ನಿಮ್ಮ ಗ್ರಹಗಳ ಸ್ಥಾನವು ನಿಮ್ಮನ್ನು ಪ್ರಶ್ನಿಸುತ್ತಿದೆ ಎಂದು ತಿಳಿಯಿರಿ. ನೀವು ಹಣವನ್ನು ಹೇಗೆ ನಿರ್ವಹಿಸುತ್ತೀರಿ ಎಂಬುದರ ಮೌಲ್ಯ ನಿಮಗೆ ತಿಳಿದಿದೆ. ಅದಕ್ಕಾಗಿಯೇ ಈ ಸಮಯದಲ್ಲಿ ನೀವು ಹಣದ ವಿಷಯದಲ್ಲಿ ಶಿಸ್ತುಬದ್ಧ ಮತ್ತು ಜಾಗರೂಕರಾಗಿರಬೇಕು. ಅನಗತ್ಯ ಖರ್ಚುಗಳನ್ನು ನಿಲ್ಲಿಸಿ ಉಳಿತಾಯ ಮತ್ತು ಸರಿಯಾದ ಹೂಡಿಕೆಗಳನ್ನು ಮಾಡುವ ಕಡೆ ಗಮನಹರಿಸುವುದು ಬಹಳ ಅಗತ್ಯವಾಗಿದೆ. ಈ ಪಾಠವು ನಿಮ್ಮ ಭವಿಷ್ಯದಲ್ಲಿ ಉತ್ತಮ ಆರ್ಥಿಕ ತಜ್ಞ ಮತ್ತು ಶ್ರೀಮಂತರನ್ನಾಗಿ ಮಾಡುತ್ತದೆ. ಅಲ್ಲದೆ ನಿಮ್ಮ ಕುಟುಂಬವನ್ನು ನೋಡಿ. ಸಣ್ಣ ವಿಷಯಗಳಿಗೆ ದೊಡ್ಡ ಭಿನ್ನಾಭಿಪ್ರಾಯಗಳು, ತಪ್ಪು ಗ್ರಹಿಕೆಗಳು ಮತ್ತು ವಾದಗಳು ನಡೆಯುತ್ತಿವೆ. ನೀವು ಒಳ್ಳೆಯ ಉದ್ದೇಶದಿಂದ ಮಾತನಾಡಿದರೆ ನಿಮ್ಮ ಕುಟುಂಬ ಸದಸ್ಯರು ಮತ್ತು ಪ್ರೀತಿಪಾತ್ರರು ಅದನ್ನು ಇನ್ನೊಂದು ರೀತಿಯಲ್ಲಿ ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಿದ್ದಾರೆ. ನಿಮ್ಮ ಒಳ್ಳೆಯ ಕಾರ್ಯಗಳನ್ನು ಗುರುತಿಸದಿರುವುದು ನಿಮ್ಮ ಸಂಕೇತವಾಗಿದೆ. ಮಾತನಾಡುವ ಪದಗಳನ್ನು ವಿರೂಪಗೊಳಿಸಲಾಗುತ್ತಿದೆ ಮತ್ತು ಅರ್ಥ ಮಾಡಿಕೊಳ್ಳಲಾಗುತ್ತಿದೆ. ವಿಶೇಷವಾಗಿ ನಿಮ್ಮ ಕುಟುಂಬದ ಒಬ್ಬ ಅಥವಾ ಇಬ್ಬರು ಸದಸ್ಯರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ನಿಮ್ಮ ಮನಸ್ಸಿಗೆ ತೀವ್ರ ನೋವುಂಟು ಮಾಡುವ ರೀತಿಯಲ್ಲಿ ಮಾತನಾಡುತ್ತಿದ್ದಾರೆ. ಆದರೆ ನೀವು ನೋವನ್ನು ಯಾರಿಗೂ ವ್ಯಕ್ತಪಡಿಸಲು ಸಾಧ್ಯವಾಗದೆ ಒಳಗೊಳಗೆ ದುಃಖಿಸುತ್ತಿದ್ದೀರಿ. ಈ ಪರಿಸ್ಥಿತಿಯು ನಿಮ್ಮ ಮನಸ್ಸಿಗೆ ಬಹಳಷ್ಟು ನೋವನ್ನುಂಟು ಮಾಡುತ್ತಿದೆ. ನಿಮಗಾಗಿ ಇರಬೇಕಾದ ಜನರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದಿರುವುದು ನಿಮಗೆ ತುಂಬ ನೋವುಂಟು ಮಾಡುತ್ತಿದೆ. ಈ ಪರಿಸ್ಥಿತಿಯಿಂದ ಹೊರಬರಲು ನೀವು ಮಾಡಬೇಕಾಗಿರುವುದು ಕೆಲವು ದಿನಗಳವರೆಗೆ ನಿಮ್ಮ ಬಗ್ಗೆ ಹೆಚ್ಚುವರಿ ಕಾಳಜಿ ವಹಿಸುವುದು. ನಿಮ್ಮ ಬಗ್ಗೆ ಕಾಳಜಿ ವಹಿಸುವುದು ನಿಮಗೆ ಸಹಾಯ ಮಾಡುತ್ತದೆ. ನೀವು ನಿಮ್ಮನ್ನು ಸಂತೋಷಪಡಿಸಿಕೊಳ್ಳುವ ಮಾತ್ರ ಗಮನ ಹರಿಸಬೇಕು. ಆಗ ನೀವು ಮಾನಸಿಕವಾಗಿ ಈ ಸಮಸ್ಯೆಗಳಿಂದ ಹೊರಬರಬಹುದು. ಅಲ್ಲದೆ ನಿಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಿ. ಅತಿಯಾದ ದೈಹಿಕ ಪರಿಶ್ರಮ ಮತ್ತು ಮಾನಸಿಕ ಒತ್ತಡವನ್ನು ತಪ್ಪಿಸಿ. ವಾಹನ ಚಲಾಯಿಸುವಾಗ ಬಹಳ ಜಾಗರೂಕರಾಗಿ ಮತ್ತು ನಿಧಾನವಾಗಿರುವುದು ಒಳ್ಳೆಯದು. ನಿಮ್ಮ ಆಯ್ಕೆಯ ಆಧ್ಯಾತ್ಮಿಕ ಸ್ಥಳಗಳಿಗೆ ಭೇಟಿ ನೀಡಿ, ಏಕೆಂದರೆ ನೀವು ಅಂತಹ ಸ್ಥಳಗಳಿಗೆ ಹೋದಾಗ ನಿಮ್ಮ ಮನಸ್ಸಿಗೆ ವರ್ಣನಾತೀತ ಶಾಂತಿ ಸಿಗುತ್ತದೆ. ನೀವು ಆಯ್ಕೆ ಮಾಡಿದ ಗುರಿಗೆ ಸ್ಪಷ್ಟವಾದ ಮಾರ್ಗ ಕಾಣಿಸಿಕೊಳ್ಳುತ್ತದೆ. ಅಲ್ಲದೆ ನೀವು ಒಮ್ಮೆ ಒಂದು ಮಾತನ್ನು ಹೇಳುತ್ತೀರಿ, ಇನ್ನೊಂದು ಬಾರಿ ನೀವು ಹೇಳಿದ್ದನ್ನು ಇತ್ತೀಚೆಗೆ ಮರೆತು ಹೋಗುವಂತಹ ಸಮಸ್ಯೆಗಳು ಸಹ ಸಂಭವಿಸುತ್ತಿದೆ. ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಎರಡು ಬಾರಿ ಯೋಚಿಸಬೇಕು. ಯಾವುದೇ ನಿರ್ಧಾರಗಳನ್ನು ಆತುರದಿಂದ ತೆಗೆದುಕೊಳ್ಳಬೇಡಿ. ನಿಮ್ಮ ಗುರಿಯನ್ನು ಸಾಧಿಸಲು ನೀವು ಬಯಸಿದರೆ ಪಕ್ಕದ ಯೋಜನೆಯೊಂದಿಗೆ ಒಂದು ಹೆಜ್ಜೆ ಮುಂದಿಡಿ. ಎಲ್ಲವನ್ನು ಒಂದೇ ಸ್ಥಳದಲ್ಲಿ ಬರೆದು ವ್ಯವಸ್ಥಿತ ರೀತಿಯಲ್ಲಿ ಪೂರ್ಣಗೊಳಿಸಲು ಪ್ರಯತ್ನಿಸಿ. ಹೀಗೆ ಮಾಡುವುದರಿಂದ ಭವಿಷ್ಯದಲ್ಲಿ ನೀವು ದೊಡ್ಡ ಎತ್ತರವನ್ನು ತಲುಪುತ್ತೀರಿ. ನಿಮ್ಮ ಪ್ರಯತ್ನಕ್ಕೆ ಅನುಗುಣವಾಗಿ ಫಲಿತಾಂಶವನ್ನು ನೀವು ಖಂಡಿತವಾಗಿಯೂ ಪಡೆಯುತ್ತೀರಿ. ನೀವು ಕಷ್ಟಪಟ್ಟು ಕೆಲಸ ಮಾಡಿದಷ್ಟು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಆದ್ದರಿಂದ ನೀವು ಏನೇ ಮಾಡಿದರೂ ನಿಮ್ಮ ಕೆಲಸದಲ್ಲಿ ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ ಮತ್ತು ಕಠಿಣವಾಗಿ ಕೆಲಸ ಮಾಡಿ. ದೇವರ ದಯೆಯಿಂದ ನಿಮಗೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನೀವು ಕಠಿಣರು ಮತ್ತು ಯಾರನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ ಎಂಬ ಆರೋಪವನ್ನು ನೀವು ಎದುರಿಸುತ್ತಿದ್ದೀರಿ. ಇದು ನಿಮ್ಮ ಗ್ರಹಸ್ಥಾನದ ಪರಿಣಾಮವೂ ಆಗಿದೆ ಎಂದು ತಿಳಿಯಿರಿ. ಈ ಪರೀಕ್ಷೆಯು ನಿಮ್ಮ ಮಾತುಗಳಿಗೆ ತೂಕ, ಜವಾಬ್ದಾರಿ ಮತ್ತು ಪ್ರಬುದ್ಧತೆಯನ್ನು ಕಲಿಸುವುದು. ನೀವು ಕೋಪದಿಂದ ಮಾತನಾಡದಿದ್ದರೂ ನಿಮ್ಮ ನೇರ ಮಾತುಗಳು ಇತರರನ್ನು ಉಗುರುಗಳಂತೆ ಚುಚ್ಚುತ್ತಿದೆ. ಅದಕ್ಕಾಗಿಯೇ ನೀವು ಸ್ವಲ್ಪ ಸಮಯ ಮೌನವಾಗಿರುವುದು, ಎಚ್ಚರಿಕೆಯಿಂದ ಯೋಚಿಸುವುದು ತುಂಬ ಅವಶ್ಯಕ. ಮೃದುವಾಗಿ ಮಾತನಾಡುವುದು ತುಂಬ ಒಳ್ಳೆಯದು. ನೀವು ಮಾತನಾಡಿದರೆ ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂಬುದನ್ನು ನೆನಪಿಡಿ. ಈಗ ನೀವು ಸತ್ಯವನ್ನು ಕಲಿಯಬೇಕು. ನೀವು ಅನುಭವಾತ್ಮಕವಾಗಿ ಕಲಿಯುತ್ತಿದ್ದೀರಿ. ಇದು ಭವಿಷ್ಯದಲ್ಲಿ ನಿಮ್ಮನ್ನು ಉತ್ತಮ ವ್ಯಕ್ತಿಯನ್ನಾಗಿ, ಉತ್ತಮ ಸಲಹೆಗಾರನಾಗಿ ಮಾಡುವ, ಸಾವಿರಾರು ಜನರಿಗೆ ಮಾರ್ಗದರ್ಶಕನನ್ನಾಗಿ ಮಾಡುವ ಉತ್ತಮ ತರಬೇತಿಯಾಗಿದೆ. ಇದು ಮಾತ್ರವಲ್ಲದೆ ನಿಮ್ಮ ಶುಭ ಸ್ಥಳದಲ್ಲಿ ಗ್ರಹಗಳ ಪ್ರಭಾವದಿಂದಾಗಿ ಮನೆಯಲ್ಲಿ ಎಲ್ಲ ರೀತಿಯ ಭೌತಿಕ ಸೌಲಭ್ಯಗಳಿದ್ದರೂ ನೀವು ಕೆಲವು ಅಪರಿಚಿತ ಅಶಾಂತಿ, ಶಾಂತಿಯ ಕೊರತೆ, ನಿದ್ದೆಯಿಲ್ಲದ ರಾತ್ರಿಗಳನ್ನು ಅನುಭವಿಸಿದ್ದೀರಿ. ನೀವು ಸಾಮಾನ್ಯವಾಗಿ ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಚಿಂತೆಗಳನ್ನು ಎದುರಿಸುತ್ತೀರಿ. ಹಾಗಾಗಿ ವಾಹನ ದುರಸ್ತಿ, ಮನೆ ನಿರ್ಮಾಣ ಕೆಲಸದಲ್ಲಿ ಅಡೆತಡೆಗಳನ್ನು ಎದುರಿಸುತ್ತೀರಿ. ಇವೆಲ್ಲವೂ ನಿಮ್ಮ ಮಾನಸಿಕ ಶಾಂತಿಯನ್ನು ಹಾಳು ಮಾಡುತ್ತಿದೆ. ಆರೋಗ್ಯ ಸಮಸ್ಯೆಗಳು, ಭವಿಷ್ಯದ ಬಗ್ಗೆ ಕೊನೆಯಿಲ್ಲದ ಭಯ ಮತ್ತು ಏನಾದರೂ ಕೆಟ್ಟದ್ದು ಸಂಭವಿಸುತ್ತದೆ ಎಂಬ ಆತಂಕ ನಿಮ್ಮನ್ನು ಕಾಡುತ್ತಿದೆ. ನಿಮ್ಮೊಳಗೆ ಅಡಗಿರುವ ಭಯಗಳು ಈಗ ಒಂದೊಂದಾಗಿ ಹೊರಬಂದು ನಿಮ್ಮನ್ನು ಇನ್ನಷ್ಟು ದುರ್ಬಲಗೊಳಿಸಲು ಪ್ರಯತ್ನಿಸುತ್ತಿದೆ. ಇದಲ್ಲದೆ ಗಂಡ ಮತ್ತು ಹೆಂಡತಿಯ ನಡುವಿನ ಅಹಂಕಾರಗಳು ಘಾಸಿಗೊಳ್ಳುತ್ತಿವೆ.
ಸಣ್ಣ ವಿಷಯಗಳಿಗೆ ದೊಡ್ಡ ಜಗಳಗಳು ನಡೆಯುತ್ತಿವೆ. ಪರಸ್ಪರ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಮತ್ತು ಅನಗತ್ಯ ಅನುಮಾನಗಳು ಸಹ ಸಂಭವಿಸುತ್ತಿವೆ. ಅದೇ ರೀತಿ ವ್ಯಾಪಾರ ಪಾಲುದಾರರೊಂದಿಗೆ ಗಂಭೀರ ಭಿನ್ನಾಭಿಪ್ರಾಯಗಳು ಮತ್ತು ಜಗಳಗಳು ಉದ್ಭವಿಸಿ ಪಾಲುದಾರಿಕೆಯನ್ನು ಮುರಿಯುವ ಹಂತಕ್ಕೆ ತಲುಪುತ್ತದೆ. ಈ ಪರಿಣಾಮವು ನಿಮ್ಮ ವೃತ್ತಿಪರ ಕೆಲಸದ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ. ನಿಮ್ಮ ಕೆಲಸದ ಸ್ಥಳಗಳಲ್ಲಿ ತೀವ್ರ ಒತ್ತಡ, ಹೆಚ್ಚುವರಿ ಕೆಲಸದ ಹೊರೆಯಾಗಿ ನಿಮ್ಮ ಮೇಲಧಿಕಾರಿಗಳೊಂದಿಗೆ ಅನಗತ್ಯ ವಾದಗಳು, ನಿಮ್ಮ ಸಹೋದ್ಯೋಗಿಗಳ ಪಿತೂರಿಗಳಿಂದ ನೀವು ತೊಂದರೆಗೊಳಗಾಗುತ್ತಿದ್ದೀರಿ. ನೀವು ತುಂಬ ಕೋಪಗೊಂಡಿದ್ದೀರಿ, ಅಸಹನೆ ಹೊಂದಿದ್ದೀರಿ, ಅಸಹಾಯಕರಾಗಿದ್ದೀರಿ. ನಿಮ್ಮ ಕೆಲಸವನ್ನು ತ್ಯಜಿಸಲು ಮತ್ತು ನೀವು ಮಾಡುವ ಕೆಲಸದಿಂದ ಸಂಪೂರ್ಣ ಅಸಹಾಯ ಪಡೆಯಲು ನೀವು ಭಾವಿಸುತ್ತೀರಿ. ಇದೆಲ್ಲವನ್ನು ಕೇಳಿದ ನಂತರ ನೀವು ಇನ್ನಷ್ಟು ಭಯಪಡುತ್ತೀರಾ. ಅಯ್ಯೋ, ನಮ್ಮ ಪರಿಸ್ಥಿತಿ ಅಷ್ಟು ಕೆಟ್ಟದಾಗಿದೆ, ದಯವಿಟ್ಟು ಈ ಕಷ್ಟಗಳ ಜಂಜಾಟದಿಂದ ನಾನು ಹೊರಬರಲು ಸಾಧ್ಯವಿಲ್ಲ ಎಂದು ಭಾವಿಸಿ ನಿರುತ್ಸಾಹಗೊಳಿಸಬೇಡಿ. ಏಕೆಂದರೆ ಈಗ ನಾನು ನಿಮಗೆ ಹೇಳಲಿರುವ ಒಳ್ಳೆಯ ಸುದ್ದಿ ಏನೆಂದರೆ, ಒಳ್ಳೆಯ ಸಮಯಗಳು ಇಲ್ಲಿಂದ ಪ್ರಾರಂಭವಾಗಲಿವೆ. ನೀವು ಉದಯಿಸುವ ಸೂರ್ಯನಂತೆ ಪ್ರಕಾಶಮಾನವಾಗಿ ಹೊಳೆಯಲಿದ್ದೀರಿ. ಬೀಜದಂತೆ ಅದು ಭೂಮಿಯ ಒಳಗೆ ಹೆಚ್ಚು ಪುಡಿಪುಡಿಯಾದಂತೆ ಅದು ಬಲವಾಗಿ ಮೊಳಕೆ ಒಡೆದು ದೊಡ್ಡ ಮರವಾಗುತ್ತದೆ. ಬೆಂಕಿಯಲ್ಲಿ ಸುಟ್ಟಾಗ ಮಾತ್ರ ಚಿನ್ನವು ಶುದ್ಧತೆಯನ್ನು ಪಡೆಯುತ್ತದೆ. ದೇವರು ನಿಮ್ಮನ್ನು ನಾಶ ಮಾಡಲು ಅಲ್ಲ, ಆದರೆ ನಿಮ್ಮನ್ನು ಅದ್ಭುತ ವಜ್ರವನ್ನಾಗಿ ಮಾಡಲು ಹಲವು ಪರೀಕ್ಷೆಗಳಿಗೆ ಒಳಪಡಿಸಿದ್ದಾನೆ ಎಂದು ನೀವು ಭಾವಿಸಬೇಕು. ಮುಂಬರುವ ದಿನಗಳಲ್ಲಿ ನಿಮಗೆ ಎಲ್ಲವೂ ಶುಭ ಆಗುತ್ತದೆ. ಆದ್ದರಿಂದ ಚಿಂತಿಸುವ ಅಗತ್ಯವಿಲ್ಲ. ಒಳ್ಳೆಯ ದಿನವನ್ನು ಹೊಂದುತ್ತೀರಿ. ಈ ಮುಂದಿನ 4 ದಿನಗಳಲ್ಲಿ ನಿಮ್ಮ ಜೀವನದ ಪ್ರತಿಯೊಂದು ಅಂಶದಲ್ಲೂ, ಅದು ವ್ಯವಹಾರ, ವೃತ್ತಿ, ಕುಟುಂಬ ಜೀವನ, ಪ್ರಯಾಣ ಇತ್ಯಾದಿಗಳಲ್ಲಿ ನೀವು ಬಹಳ ಒಳ್ಳೆಯ ಸುದ್ದಿಗಳನ್ನು ಕೇಳುತ್ತೀರಿ. ನಿಮ್ಮ ಅದ್ಭುತವಾದ ಶಾಂತಿಯುತ ಮನಸ್ಥಿತಿಯನ್ನು ಪಡೆಯುತ್ತೀರಿ. ಮುಂದಿನ 4 ದಿನ ನಿಮ್ಮ ಜೀವನದ ಪ್ರತಿಯೊಂದು ಅಂಶದ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರುತ್ತದೆ. ಅದ್ಭುತ ಬದಲಾವಣೆಯನ್ನು ಅನುಭವಿಸುತ್ತೀರಿ ಎಂಬುದಾಗಿ ವಿವರವಾಗಿ ತಿಳಿಸಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಮೇಷರಾಶಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ.